Hello everyone, welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂತ ಬರ್ರಿ ಹೊಸ ವ್ಲಾಗ್ ಜೊತೆ ಬಂದೀನಿ. ಎಲ್ಲಾರ್ಗೆ ಗೊತ್ತಿರುತ್ತಾ ಇದೇನಿದು ಇಷ್ಟು ಬೇಗ ಬೆಳಗ್ಗೆ ಬೆಳಗ್ಗೆನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೋಬೇಡ್ರಿ. ಯಾಕಂದ್ರೆ ಇವತ್ತು ಬಂದು ಮೊಹರಮ್ ಐತಿ. ಭಾಳ ಲೇಟಾಗಿ ಈ ವಿಡಿಯೋನ ಅಪ್ಲೋಡ್ ಮಾಡಾಕತ್ತೀನಿ. ಯಾಕಂದರೆ ಅನೇಕ ಕಾರಣಾಂತರಗಳ ಸಮಯ ಅಭಾವದಿಂದ. ಸೊ ಹಾಗಾಗಿ ನನ್ನ ಮಗ ನನಗೆ ಸಪೋರ್ಟ್ ಕೊಡಲಿಲ್ಲ ಅದಕ್ಕೆ. ಸೊ ಬರ್ರಿ, ನಾನು ಬೆಳಗ್ಗೆ ಬೇಗ ಎದ್ದು, ಯಾಕಂದರೆ ದೇವ್ರು ಹೇಳ್ತಾವಲ್ಲ, ಸೊ ಹಾಗಾಗಿ ಅಲ್ಲೆಲ್ಲ ವೀಡಿಯೋ ಮಾಡ್ಕೋಬೇಕು. ಮಾರನೇ ದಿನ ಅಂದ್ರೇನು ನಾಳೆ ದೇವ್ರದ್ದು ಮೊಹರಮ್ ಐತಿ ಅಂದ್ರೆ ಹಿಂದಿನ ದಿನ ನಾವು ಹೋಗಿ ಲಾಡಿ ಅವು ಇವು ತೊಗೊಂಡು ಬಂದಿರ್ತೀವಿ. ದೇವ್ರಿಗೆ ಹೋಗಿ ಬೆಲ್ಲ ಓದಿಸ್ಕೊಂಡು ಬಂದಿರ್ತೀವಿ. ಅದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅಲ್ಲೆಲ್ಲ ಹೋಗಿ ವೀಡಿಯೋ ಮಾಡೋದು ಒಂಥರ ನನಗೆ ಮುಜುಗರ ಅನ್ನಿಸ್ತೈತಿ. ಸೊ ಹಾಗಾಗಿ ಆ್ಯಂಡ್ ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದೆ. ಎದ್ದು ಬಾಗಿಲಿಗೆ ರಂಗೋಲಿ ಹಾಕಿ ಬಾಗಿಲ ಸಾರಿಸಿ, ಅಂದ್ರೇನು ಬಾಗಿಲ ಒರೆಸಿ, ನಮ್ಮ ಮನೆಗೆ ಅದನ್ನು ಕಲ್ಲು ಒರೆಸ್ಬೇಕು, ಇದು ಮಾಡ್ಬೇಕಂದ್ರೆ ಒಂದು ಅರ್ಧ ತಾಸು ಬೇಕು. ಆ ಅರ್ಧ ತಾಸು ಬೆಳಗ್ಗೆ ಬೇಗ ಎದ್ದರೆ ಎಲ್ಲ ಆಗುತ್ತೆ. ಸೊ ಹಾಗಾಗಿ ಬೇಗ ಎದ್ದಿದ್ದೆ. ಆ್ಯಂಡ್ ರಂಗೋಲಿ ಕೂಡ ಏನು ಹಾಕಲಿ ಅನ್ನೋದು ತಲೆಯೊಳಗೆ ಇರಲಿಲ್ಲ. ಯಾಕಂದ್ರೆ ನನ್ನ ಮಗ ಹೇಳೋದ್ಕಿಂತ ಫಸ್ಟೇ ಹೇಳ್ಬೇಕಾಗಿತ್ತಲ್ಲ. ಸೊ ಹಾಗಾಗಿ ಅದರೊಳಗೆ ಮುಗಿಸ್ಬೇಕಾಗಿತ್ತಲ್ಲ. ಸೊ ಹಾಗಾಗಿ ಅವನು ಕೂಡ ಮತ್ತೆ ಕಿರಿಕಿರಿ ಮಾಡ್ತಾನೆ, ಮತ್ತು ಅವನು ಎತ್ಕೋಬೇಕು. ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಎಂಟು ಗಂಟೆ ಅಂದರೆ ಎಂಟು ಏಳುವರೆ ಏಳು ಎಂಟು ಅಂದರೆ ನಾವು ಹೋಗಿ ನಿಂದಿರ್ಬೇಕಲ್ಲಿ. ಯಾಕಂದ್ರೆ ದೇವರು ಏನದು ಕೆಂಡ ಹಾಯ್ತಾರಲ್ಲ. ಸೊ ಹಾಗಾಗಿ ಸಿಂಪಲಾಗಿ ಬೇಗ ಬೇಗ ಹಾಕಿದ್ರಾಯ್ತು ಅಂದರೆ ಬೇಗ ಬೇಗ ತಲೆಗೆ ಓಡವಲ್ವ, ಯಾವ ರಂಗೋಲಿ ಹಾಕಲಿ ಹೆಂಗೆ ಹಾಕಲಿ ಅಂತ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ತಿ ಹಾಕಿದೆ. ಆ್ಯಂಡ್ ನಮ್ಮ ತುಳಸಿ ಕಟ್ಟಿ ಈ ಥರ ಐತಿ, ಭಾಳ ಚೆನ್ನಾಗೈತಿ ತುಳಸಿ ಕಟ್ಟಿ. ಆ್ಯಂಡ್ ಇದು ಮಾಮೂಲಿ ಎಲ್ಲರ ಮನೆಯೊಳಗಿರಂಗೆ ಕಲ್ಲಿಂದ ಮಾಡ್ಸೀವಿ ನಾವು. ಆ್ಯಂಡ್ ಮಾಮೂಲಿ ಡಿಸೈನು. ಬಟ್ ಇದು ಅದಕ್ಕಂತ ನಾನು ಅದು ಏನದು ದೀಪ ಇಡೋಕಂತನೂ ಕೂಡ ಮಾಡ್ಯಾರ. ಅದು ದೀಪ ಭಾಳ ಹಚ್ಚಂಗಿಲ್ಲ, ಯಾಕಂದ್ರೆ ಕಾಮಿ ಅವ ಇವ ಬರ್ತವೆ. ಮತ್ತು ಗ್ಲಾಸಿಂದ ಕೂಡ ತೊಗೊಂಡೇನಿ. ಅದು ಮಿಶೋದೊಳಗೆ ಯಾವುದೋ ಒಂದು ವ್ಲಾಗ್ ಒಳಗೆ ಅಪ್ಲೋಡ್ ಮಾಡಿರ್ಬೋದು ಕೂಡ ನಾನು ಅದು ತೊಗೊಂಡಿರೋದು. ಸೊ ಇದು ಇದು ಬಂದು ಮೊಹರಮ್ದು ವ್ಲಾಗ್ ಆಗಿರುತ್ತೆ. ನಿಮ್ಗೆಲ್ಲರಿಗೂ ಇಷ್ಟ ಆಗ್ಬೋದು ಅಂತ ಅನ್ಕೊತೀನಿ. ವಿಡಿಯೋನ ಫುಲ್ಲಾಗಿ ನೋಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡ್ಕೊಳ್ಳಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ. ಅವರು ಕೂಡ ನನ್ನ ವ್ಲಾಗ್ಸ್ನ ನೋಡಲಿ ಆ್ಯಂಡ್ ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು. ಸೊ ಬರ್ರಿ ಕಂಟಿನ್ಯೂ ಆಗಿ ನೋಡ್ಕೊತ ಹೋಗೋಣ.
ಹಂಗೆ ಕೂಡ ದೇವ್ರ ಪೂಜೆನೂ ಆಯಿತು. ಬೆಳಗ್ಗೆ ಬೇಗ ಬೇಗ, ಯಾಕಂದರೆ ನಾನು ಒಬ್ಳ ವ್ಲಾಗ್ ಮಾಡಾಕತ್ತೀನಿ ಅಂದರೆ ಯಾರಾದರೂ ವೀಡಿಯೋ ಶೂಟ್ ಮಾಡಬೇಕು. ಶೂಟ್ ಮಾಡೋರು ಯಾರೂ ಇಲ್ಲ ಅಂದರೆ ಎಲ್ಲರೂ ಮಲ್ಕೊಂಡಿರ್ತಾರೆ. ಮತ್ತು ನಮ್ಮ ತಂಗಿನೂ ಬೇರೆ ಕೆಲಸ ಮಾಡ್ತಿರ್ತಾಳೆ, ಬೆಳಗ್ಗೆ ಬೇಗ ಹೋಗೋದಿರುತ್ತೆ. ಸೊ ಆ ಫಜೀತಿ ಒಳಗೆ ವೀಡಿಯೋ ಮಾಡು ಅಂತ ನಿಂತೆ ಅಂದ್ರೆ ನಮ್ಮ ಮಮ್ಮಿಯವ್ರು ರಾಗ ಸ್ಟಾರ್ಟ್ ಆಗ್ತಾವೆ, ಇನ್ನು ಆಹಾ ಏನದು ಅವಳ ಹಾಡ ಮಂತ್ರ ಸ್ಟಾರ್ಟ್ ಆಗ್ತಾವೆ. ಸೊ ಹಾಗಾಗಿ ಯಾವ ವಿಡಿಯೋನು ಭಾಳ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಹಂಗೆ ಮಾಮೂಲಿಯಾಗಿ ಒಂದಿಷ್ಟು ಕ್ಲಿಪ್ಸ್ ಅಷ್ಟೇ ಆ್ಯಡ್ ಮಾಡೀನಿ. ಆ್ಯಂಡ್ ನಾನು ರಿಂಗ್ ಲೈಟ್ ಕೂಡ ತೊಗೊಂಡೀನಿ, ಅದರದ್ದು ಶೇರ್ ಮಾಡ್ತೀನಿ ವೀಡಿಯೋನ. ಆ್ಯಂಡ್ ನನ್ಗೆ ಹೆಂಗೆ ಅನ್ನಿಸ್ತು ರಿಂಗ್ ಲೈಟು, ಫಸ್ಟ್ ಒಂದು ತೊಗೊಂಡಿದ್ದೆ, ರಿಂಗ್ ಲೈಟ್ ತೊಗೊಂಡಿಲ್ಲ, ಮಾಮೂಲಿ ತೊಗೊಂಡಿದ್ದೆ. ಅದು ನನ್ನ ಮಗ ಹರ್ ಏನದು ಒಡೆದು ಹಾಕ್ಯಾನ. ಸೊ ಹಾಗಾಗಿ ಆ್ಯಂಡ್ ದೇವರು ಹೊಳಿ ಹೊಂಟಿದ್ವು, ಹಿಂಗೆ ಹೋಗ್ತಾವೆ ನಮ್ಮ ಕಡೆ. ಒಬ್ಬೊಬ್ಬರ ಊರೊಳಗೆ ಜಾಸ್ತಿ ವಾವ್ ಅನ್ನೋ ಥರನೂ ಮಾಡ್ಬೋದು, ನಮ್ಮೂರೊಳಗೆ ಈ ಥರ ಮಾಡ್ತಾರೆ. ಇದು ಕೂಡ ಚೆನ್ನಾಗಿತ್ತು. ಆ್ಯಂಡ್ ಆ ವೈಬ ಬೇರೆ ಥರ ಇರುತ್ತೆ, ವೈಬ್ರೇಷನ್ ವೈಬ್. ಸೊ ಅದೆಲ್ಲ ಭಾಳ ಚೆನ್ನಾಗಿರುತ್ತೆ. ದೇವರು ಹೊಳಿಗೆ ಹೋಗೋಕೆ ಅಂದ್ರೇನು ಕೆಂಡ ಹಾಯ್ಬೇಕಾರೆ. ಆ್ಯಂಡ್ ಇನ್ನೊಂದು ಏನಂದರೆ ನಮ್ಮ ಗುಂಡಣ್ಣಗೆ ಈ ದಿನ ಹಿಡಿದ್ರೆ ಎರಡು ವರ್ಷ ಕಂಪ್ಲೀಟ್ ಆದಂಗೆ ಆಗುತ್ತೆ. ಅಂದರೆ ಈ ದಿನಾನ ಅವನು ಹುಟ್ಟಿರೋದು, ನಮ್ಮ ಅಜ್ಜ ತೀರ್ಕೊಂಡಿರೋದು ಕೂಡ ಈ ದಿನಾನ. ಸೊ ಹಾಗಾಗಿ ಈ ದಿನ ಹಿಡಿದ್ರೆ ನಮ್ಮ ಗುಂಡಣ್ಣಗೆ ಎರಡು ವರ್ಷ ಕಂಪ್ಲೀಟ್ ಆದಂಗೆ ಆಗುತ್ತೆ. ಬಟ್ ಕ್ಯಾಲೆಂಡರ್ ಪ್ರಕಾರ ಹೋಗಬೇಕು ಅಂದರೆ ಮೂವತ್ತಕ್ಕೆ, ಜುಲೈ ಮೂವತ್ತು. ಸೊ ಆ ವ್ಲಾಗು ಕೂಡ ಬರ್ತಾವು. ಆ್ಯಂಡ್ ನಾವು ಏನು ಏನಂತಾರೆ ಬಾಗ್ನ ಕೂಡ ಕೊಡ್ತಿದ್ದೀನಲ್ಲ, ಅದರದ್ದು ವ್ಲಾಗ್ಸ್ ಕೂಡ ಬರ್ತಾವು. ಯಾವ ಥರ ನಮ್ಮ ಕಡೆ ಬಾಗ್ನ ಅಂದರೆ ಏನು, ಯಾವ ಪೂಜೆ ಮಾಡ್ತೀವಿ, ಬೇರೆ ಕಡೆ ಎಲ್ಲ ಮಂಗಳಗೌರಿ ಶುಕ್ರಗೌರಿ ಅಷ್ಟು ಗೊತ್ತಿರಲ್ಲ, ವರಮಹಾಲಕ್ಷ್ಮಿ ಒಂದೇ ಗೊತ್ತಿರುತ್ತೆ. ಸೊ ನಮ್ಮ ಕಡೆ ಒಂಥರ ಡಿಫ್ರೆಂಟಾಗಿ ಎರಡೆರಡು ಮೂರು ಮೂರು ಪೂಜೆ ಕೂಡ ನಡೀತಾವೆ. ಸೊ ಅದೆಲ್ಲ ಹೆಂಗೆ ಅನ್ನೋದನ್ನು ಕೂಡ ಮುಂದಿನ ವ್ಲಾಗ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಅದನ್ನು ಮುಗಿಸ್ಕೊಂಡು ಅಲ್ಲೇ ದ್ಯಾಮಮ್ಮಂದು ಗುಡಿ ಇತ್ತು, ಅಲ್ಲಿನೂ ಹೋಗಿ ಬಂದೆ. ಆ್ಯಂಡ್ ನಮ್ಮ ಬರ್ಮಪ್ಪಜನ ಗುಡಿಗೂ ಕೂಡ ಹೋಗಿ ಬಂದ್ವಿ. ಹೋಗಿ ಬಂದು ಮಮ್ಮಿ ವಡ ಮಾಡಿದರು.
ಬ್ರೌನಿ ಕಮ್
ನಮ್ಮ ಗುಣ್ ನಮ್ಮ ಬ್ರೌನಿ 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 ಮುದ್ದು ಬ್ರೌನಿ ಈ ಥರ ಸುಮ್ಮನೆ ಕುತ್ಕೊಂಡಿದ್ದ.
ಬಾ.
ಅವನ್ನೆಲ್ಲರ ಬಿಟ್ಟು ಹೋಗಿ ಬಂದ್ವಿ ಅಂದ್ರೆ ನಮ್ಮನ್ನೇನು ಒಳಗೆ ಬಿಡೋಂಗಿಲ್ಲ.
ಎಲ್ಲಿ ಇಲ್ಲಿ ನೋಡಿ, ಇಲ್ಲಿ ಫಸ್ಟು ಎದಕ್ ಬಾ ಅಂದೆ ನಾನು.
ಈಗೂ ಕೂಡ ನನ್ನ ಹತ್ರನ ಅದಾನ. ಸೊ ಆ್ಯಂಡ್ ಮಮ್ಮಿ ವಡ ಮಾಡಿದ್ರು. ವಡ ತಿಂದಾದಮೇಲೆ ಊಟಕ್ಕೆ ಬೇಕಾಗಿತ್ತಲ್ಲ, ಊಟಕ್ಕೆ ಮೊಹರಮ್ದು ವಿಶೇಷನ ವಿಶೇಷತೆ ಒಳಗೆ ಒಂದು ಏನು ಮಾಡ್ತೀವಿ, chongya ಮಾಡ್ತೀವಿ ನಾವು. ಸೊ chongya recipe ನೋಡ್ಕೊಂಬರೋಣ ಬನ್ನಿ. ಆ್ಯಂಡ್ ಏನಿಲ್ಲ, ಪುಟಾಣಿ ಇರ್ತಾವಲ್ಲ ಅವನ್ನ ಚೆಂದಾಗ ಸಾಣಿಸಿ, ಅಂದ್ರೇನು ಮರದ್ಲೆ ಕೇರಿ ಮಿಕ್ಸಿಗೆ ಹಾಕಾಕತ್ತೀನಿ, ನುಣ್ಣಗೆ ಪುಡಿ ಆಗಬೇಕು. ಫಸ್ಟ್ ಟೈಮ್ ನಾನು ಮಾಡಿದ್ದು. ನಮ್ಮ ಮಮ್ಮಿ ಕೂಡ ಬೈತಾಳೋ ಏನೋ ಅಂದ್ಕೊಂಡೆ, ಬೈ ಬಟ್ ಬೈಲಿಲ್ಲ. ಅಂದರೆ ನೀರು ಜಾಸ್ತಿ ಹಾಕಿಬಿಟ್ಟೆ ನಾನು. ಏನು ಗಟ್ಟಿಯಾಗಿ ಆಗುತ್ತೆ ಬಿಡು ಅಂದ್ರೆ ಅದು ಸ್ವಲ್ಪ ನೀರು ಹಾಕಿದರೂ ಕೂಡ ಫುಲ್ ಒಂಥರ ಇದಾಗ್ತಿತ್ತು. ಆಮೇಲೆ ಬೆಲ್ಲ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ, ನಾ ಏನು ಈ ರೆಸಿಪಿ ಕೂಡ ಹೇಳಿದೆ, ಏನೋ ಅದು ಏಲಕ್ಕಿ, ಲವಂಗ ಮತ್ತು ಅದು ಅಲ್ಲ, ಸೊ ಇವೆಲ್ಲ ಶುಂಠಿ, ಅಲ್ಲ ಅಲ್ಲ ಶುಂಠಿ ಇದರದೆಲ್ಲ ಪುಡಿ ಮಾಡ್ಕೊಂಡಿರ್ತೇವಲ್ಲ ಅದರದ್ದು. ಆ್ಯಂಡ್ ನೆಕ್ಸ್ಟು ಬೆಲ್ಲನ ಅದನ್ನು ಕೂಡಿಸ್ಕೊಂಡು ಒಂದು ಗ್ರೈಂಡ್ ಮಾಡಿಕೊಂಡೆ. ಫುಲ್ ನುಣ್ಣಗೆ ಅದನ್ನು ಇದು ಮಾಡೋಕ್ಕಾಗಲಿಲ್ಲಲ್ಲ, ಸೊ ಹಾಗಾಗಿ. ಆ್ಯಂಡ್ ಆಮೇಲೆ ಲಾಸ್ಟಿಗೆ ಇದೇನು ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಅದರೊಳಗೆ ಹಾಕ್ಕೊಂಡು ಇನ್ನೊಮ್ಮೆ ಗ್ರೈಂಡ್ ಮಾಡಿಕೊಂಡೆ. ಗ್ರೈಂಡ್ ಮಾಡಿದ ತಕ್ಷಣ ಅದು ಒಂಥರ ಭಾಳ ಚೆನ್ನಾಗಿ ಏನು ಈ ಕರ್ಜಿಕಾಯಿ ಮಾಡ್ತೀವಲ್ಲ ಅದರದ್ದು ಏನು ಏನು ಮಾಡ್ತೀವಿ ಹೂರಣ ಅಂತ ಬಟ್ ಏನೋ ಅಂತೀವಲ್ಲ, ಅಷ್ಟೊಂದು ನೆನಪು ಬರ್ತಿಲ್ಲ. ಸೊ ಅದು ಮಾಡ್ತೀವಲ್ಲ ಹಂಗೆ ಬರುತ್ತಿದ್ದು. ಇದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಕುಡ್ಸಿದ್ರೆ ಅದು ಸೇಮ್ ಕರ್ಜಿಕಾಯ್ದು ಇದನ್ನ ಆಗ್ತಿತ್ತು. ಆಮೇಲೆ ನಾನು ಸ್ವಲ್ಪ ಜಾಸ್ತಿ ನೀರು ಹಾಕಿಬಿಟ್ಟೆ, ಜಾಸ್ತಿ ಅಲ್ಲ ಸ್ವಲ್ಪ ಒಂದು ಅರ್ಧ ಸ್ಪೂನು ನೀರು ಹಾಕಿದ್ರು ಸಾಕಂತ ಇದಕ್ಕೆ. ಸೊ ಅದು ಈ ಥರ ಆಯಿತು. ಮತ್ತು ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಸೇರಿಸಿ ಮತ್ತು ಇದೇನದು ಪುಟಾಣಿ ಸೇರಿಸಿ ಅದೆಲ್ಲ ಮಾಡ್ಕೊಂಡು ಹಾಗೆ ಇಟ್ಟೆ ಅದನ್ನು. ಆಮೇಲೆ ಮಮ್ಮಿ ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಸ್ವಲ್ಪ ಸ್ವಲ್ಪ ಸಾಲ್ಟು ಆ್ಯಂಡ್ ನೆಕ್ಸ್ಟು ಮೈದಾ ಹಿಟ್ಟು ಸೇರಿಸಂಗಿಲ್ಲ, ಗೋಧಿ ಹಿಟ್ಟು ಅಷ್ಟೇ. ಆ್ಯಂಡ್ ಸಾಲ್ಟ್ ಹಾಕಿ ಮತ್ತು ಒಂದು ಈಟ್ ಎಣ್ಣೆ ಹಾಕಿ ಹಿಂಗೆ ಚಪಾತಿ ಹದದೊಳಗೆ ನಾದ್ತೀವಲ್ಲ ಆ ಥರ ನಾದಿಟ್ರು. ಆಮೇಲೆ ನಾವು ಹೆಂಗೆ ಈ ಶೇಂಗಾ ಹೋಳ್ಗೆ ಮತ್ತು ಇವೇನೋದು ಹೂರಣದ ಹೋಳ್ಗೆ ಮಾಡ್ತೀವಲ್ಲ ಆ ಥರ ತುಂಬಬೇಕು. ತುಂಬಿ ಅದರದ್ದೇ ಮಣಿ ಇರ್ತೈತಿ, ಮಮ್ಮಿ ತುಂಬ ತೋರ್ಸಾತಾರಲ್ಲ ಅದೇ ಥರ ಸ್ವಲ್ಪ ಜಾಸ್ತಿನೇ ತೊಗೊಳ್ರಿ, ಯಾಕಂದ್ರೆ ಆ ಮಣಿ ಫುಲ್ ಆದರೆ ಆ ಚಿತ್ತಾರ ಬರುತ್ತೆ, ಚೆನ್ನಾಗಿ ಬರುತ್ತೆ. ಸೊ ಮತ್ತು ಬೆಲ್ಲನ ಸ್ವಲ್ಪ ಸ ಕಡಿಮೆನ ಹಾಕ್ರಿ, ಇಲ್ಲ ಅಂದ್ರೆ ಅದೆಲ್ಲ ಬೆಲ್ಲ ಬೆಲ್ಲ ಆಯ್ತಂದ್ರೆ ಭಾಳ ದಿನ ಬರಂಗಿಲ್ಲ ಹೋಳ್ಗೆ. ಸೊ ಹಾಗಾಗಿ ಚೊಂಗ್ಯ ಭಾಳ ದಿನ ಬರಂಗಿಲ್ಲ. ಸೊ ಹಾಗಾಗಿ ಹಿಟ್ಟು ಜಾಸ್ತಿ ತೊಗೋರಿ, ಅದರದ್ದು ಸ್ವಲ್ಪ, ಭಾಳ ಸ್ವಲ್ಪ ಅಲ್ಲ, ಒಂದು ಅರ್ಧ ಹಿಟ್ಟಿನ ಅರ್ಧ ಅಥವಾ ಒಂದು ನಲ್ವತ್ತೈದು ಪರ್ಸೆಂಟ್, ಅರ್ಧ ಅಲ್ಲ ಸಾರಿ ಫಿಫ್ಟೀನ್ ಪರ್ಸೆಂಟ್ ಏನದು ಹೂರಣ ತಗೊಳ್ರಿ. ಆಮೇಲೆ ಅದನ್ನು ಎಣ್ಣೆ ಹಚ್ಚಿ ಫಸ್ಟ್ ಎಣ್ಣೆ ಹಚ್ಕೊಳ್ರಿ ಆ ಏನದು ಮಣಿಗೆ. ಆಮೇಲೆ ಅದ್ರ ಮೇಲೆ ಎಣ್ಣೆ ಹಚ್ಚಿ ಈ ಏನದು ಲತ್ತಿ ಗುಣಿ ಇರುತ್ತಲ್ಲ ಅದರ ಸಹಾಯದಿಂದ ಉದ್ದಿದ್ರೆ ಆಯಿತು. ಸೊ ಈ ರೀತಿ ಬರ್ತಾವು, ಭಾಳ ಟೇಸ್ಟಾಗಿರ್ತಾವು. ನಮ್ಮಮ್ಮ ಅಂದರೆ ನಮ್ಮ ಮಮ್ಮಿ ಅಮ್ಮ ಅವರು ಬರೀ ಸಪ್ಪನ ಚೊಂಗ್ಯಾನು ಮಾಡ್ತಿದ್ರು ಮತ್ತು ಸ್ವೀಟ್ ಚೊಂಗ್ಯಾನು ಮಾಡ್ತಿದ್ರು. ಸಪ್ಪನ ಚೊಂಗ್ಯಾಕ ನಾವು ಮುಳ್ಗಾಯಿ ಪಲ್ಯ, ಈ ಪಲ್ಯ ಇರ್ತಾವಲ್ಲ ಅವನ್ನೆಲ್ಲ ಹಚ್ಕೊಂಡು ತಿಂತಿದ್ವಿ. ಸೊ ಇದಕ್ಕೆ ಏನಿಲ್ಲ, ತುಪ್ಪ ಹಚ್ಕೊಂಡು ತಿನ್ಬೋದು, ಭಾಳ ಮಸ್ತ್ ಇರ್ತಾವೆ. ಒಂದು ಎರಡು ಮೂರು ದಿನ ಇಟ್ಕೊಂಡು ತಿನ್ಬೋದು. ಆ್ಯಂಡ್ ಭಾಳ ಬೆಲ್ಲ ಸೇರ್ಸಕ್ಕೆ ಹೋಗ್ಬೇಡ್ರಿ. ಸೊ ಆ ಶೇಪ್ ಬರೋಕೆ ಭಾಳ ತಡ್ಕಾಡಿದ್ವಿ, ಯಾಕಂದ್ರೆ ಜಾಸ್ತಿ ನಾವು ತುಂಬಾರಲ್ಲ, ಸೊ ನಮ್ಗೆ ಅಷ್ಟು ಗೊತ್ತಾಗಲಿಲ್ಲ. ಆಮೇಲೆ ಮುಗಿಸಿದ್ವಿ, ಒಟ್ಟ ಒಟ್ಟಿದ್ನೆಲ್ಲ ಮುಗಿಸಿದ್ವಿ. ಆಮೇಲೆ ಈ ಥರ ಚೊಂಗ ಬಂದು ಟೇಸ್ಟ್ ಮಾತ್ರ ನೋಡ್ಲಿಕ್ಕೆ ಈ ಥರ ಕಾಣಕತ್ತಾವು, ಟೇಸ್ಟ್ ಮಾತ್ರ ಭಾಳ ಚೆನ್ನಾಗಿರ್ತಾವೆ. ಸೊ ಇದಾಗಿತ್ತು ನನ್ನ ಮೊಹರಂ ವ್ಲಾಗ್. ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಅಂದ್ಕೊಂಡ್ರೆ ನಿಮ್ಗೇನಾದರೂ ಇಷ್ಟ ಆದರೆ please like, share and comment ಏನು ಅನ್ನಿಸ್ತು ಅನ್ನೋದನ್ನು. Thank you, thank you, thank you, thank you for.